ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫಟಾಫಟ್ ಅಂತ ಬಿಸಿಬೇಳೆಬಾತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಷ್ಟು ಬೇಗ ಆಗುತ್ತೆ. ಯಾರಾದರೂ ಮನೆಗೆ ನೆಂಟರು ಬಂತು ಅಂದರೆ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ಮಾಡಿಬಿಡ್ಬೋದು. ಪ್ರೆಷರ್ ಹೋಗಬೇಕು ಅಷ್ಟೇ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಏನು ಮಾಡ್ತೀರಾ, ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ. ಫಸ್ಟೇ ಲೈಕ್ ಕೊಡಬೇಡಿ, ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ. ಆದರೆ ಮರಿಬೇಡಿ, ಲೈಕ್ ಕೊಟ್ಬಿಟ್ಟು ವೀಡಿಯೋ ಎಂಡ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಂದು ವೀಡಿಯೋನ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೇ 89% ಅಂತ ತೋರಿಸುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಈಗ ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ನೋಡಿ, ಏನೇನು ಬೇಕು ಅಂತ ಅಂದರೆ ಗೆಡ್ಡೆಕೋಸು, ಹುರುಳಿಕಾಯಿ, ಕ್ಯಾರೆಟ್ನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ದಪ್ಪ ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ಪೇಸ್ಟು, ಒಂದು ಟೊಮೆಟೊ, ಉಪ್ಪು, ಬೆಲ್ಲ, MTR bisibelebath powder. ಆಮೇಲೆ ನಾನು ಇದರಲ್ಲಿ ನೋಡಿ ಇದು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಡಬಲ್ ಬೀನ್ಸು, ಆಮೇಲೆ ಇದು ಹಣ್ಣು ಹುರುಳಿಕಾಯಿ, ಬಟಾಣಿ, ಹಸಿ ಬಟಾಣಿ, ಇದನ್ನಿಷ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ಇದರಲ್ಲಿ ಸಮ ಸಮ ತೊಗೊಳ್ಬೇಕು, ನಾನು ಸ್ವಲ್ಪ ಕಡಿಮೆ ತೊಗೊಳ್ತೀನಿ. ಬೇಳೆ ಒಂದು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಬೇಳೆ ತೊಗೊಂಡಿದ್ದೀನಿ. ಇವಾಗ ಬೇಳೆ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡು ಬೇಗ ಬೇಗ ಫಟಾಫಟ್ ಅಂತ ಮಾಡೋಣ ಬನ್ನಿ. ನೋಡಿ, ಬೇಳೆ ಒಂದು ವಿಷಲ್ ಬರೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳಿ, ಇಲ್ದಿರೆ ಗಟ್ಟಿಗಟ್ಟಿ ಇರುತ್ತೆ. ಅಕ್ಕಿ ತೊಳ್ಕೊಂಡಿದ್ದೀನಿ. ಅಕ್ಕಿ ತೊಳ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಬಿಡಿ. ನಾನು ಹೇಳಿದ ರೀತಿಲಿ ಸುಲಭವಾಗಿ ಮಾಡ್ಕೊಳ್ಬೋದು, ಅಷ್ಟು ಬೇಗ ಆಗುತ್ತೆ. ನೋಡಿ, ಅಕ್ಕಿ ತೊಳೆದಿರೋದಕ್ಕೆ ಈ ತರಕಾರಿ ಎಲ್ಲ ಹಾಕ್ಕೊಳ್ತೀನಿ ನಾನು. ನಾವೇನು ಏನೇನು ತರಕಾರಿ ಕಾಳು ಎಲ್ಲ ಹಾಕ್ಕೊಂಡಿದ್ವಿ, ನೀವು ಬೇಕಾದ್ರೆ ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಬೋದು ಇದಕ್ಕೆ. ನೋಡಿ, ತರಕಾರಿ ಹಾಕ್ಕೊಳ್ತೀನಿ. ಇದು ಸಾಕು ಆಗಿದ್ದು, ಪ್ರೆಷರ್ ಬರ್ತಿದೆ, ಆಫ್ ಮಾಡ್ತೀನಿ. ಹೀಗೆ ಇದಕ್ಕೆ ನೋಡಿ, ಇದಕ್ಕೇ ಕೊಬ್ಬರಿ. ನಾವು ಒಗ್ಗರಣೆಗೆ ಏನು ಹಾಕ್ಕೊಂಡಿರ್ತೀವಿ ಅದನ್ನು ಮಾತ್ರ ಬಿಟ್ಟು ಪ್ರತಿಯೊಂದು ಇದಕ್ಕೆ ಹಾಕ್ಕೊಂಬಿಡೋದು. ಇದು ಪ್ರೆಷರ್ ಹೋಗೋವರೆಗೂ ಬೇಗ ಆಗುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. MTR bisibelebath ಪುಡಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಏನೇನಿದೆ ಉಪ್ಪು, ಖಾರ, ಹುಳಿ, ಮತ್ತು ಇದಕ್ಕೆ ಬೆಲ್ಲ ಬೇಕೇ ಬೇಕು. ಬೆಲ್ಲ ಹಾಕದೇ ಇದ್ದರೆ ಚೆನ್ನಾಗಿರಲ್ಲ. ಬೆಲ್ಲ ಸ್ವಲ್ಪ, ಈಗ ಇದಕ್ಕೆ ನಾನು ಯಾವುದ್ರಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದರಲ್ಲಿ 8 ನೀರು ಹಾಕ್ಕೊಳ್ತೀನಿ ನಾನು. ಇವಾಗ 2 ನೀರು ಬೇಳೆ ಬೇಯೋದಕ್ಕೆ ಹಾಕಿದ್ದೀನಿ, ಇನ್ನು 6 ನೀರು ಇದಕ್ಕೆ ಹಾಕ್ಕೊಳ್ತೀನಿ ನಾನು. ನೋಡಿ, ಆ ಬೇಳೆ ಪ್ರೆಷರ್ ಹೋಗೋವರೆಗೂ ಇದೆಲ್ಲ ನಮಗೆ ಅಕ್ಕಿ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನಾನು ತೋರಿಸ್ತೀನಿ ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು ಗೊತ್ತಾ. 2 ನೀರು ಬೇಳೆಗೆ ಹಾಕ್ಕೊಂಡಿದ್ದೀನಿ, ಇಲ್ಲಿ ಒಂದು ಹಾಕ್ಕೊಂಡೆ. ಈಗ 2 ನೋಡಿ, ಇಲ್ಲಿ 5 ನೀರು ಹಾಕ್ಕೊಂಡಿದ್ದೀನಿ, ಇಲ್ಲಿ 2 ಲೋಟ ಹಾಕ್ಕೊಂಡಿದ್ದೀನಿ, 7 ಆಯಿತು. ಒಂದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದು ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿದ್ರೇ ಗೊತ್ತಾಗೋದು ನಿಮಗೆ. ನಾನು ಇದಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ, ನಿಮಗೆ ಬೇಕಾದರೆ ಸಾಂಬಾರು ಈರುಳ್ಳಿ ಬರುತ್ತೆ, ಇಲ್ಲ ಮಾಮೂಲಿ ಈರುಳ್ಳಿ ಹಾಕ್ಕೊಳ್ಬೋದು. ಎಷ್ಟು ಬೇಗ ಯಾರಾದರೂ ಮನೆಗೆ ನೆಂಟರು ಬಂತು ಅಂದರೂ ಎಷ್ಟು ಬೇಗ ಮಾಡ್ಬೋದು. ಒಬ್ರೊಬ್ರು ಏನು ಮಾಡ್ತಾರೆ, ಅನ್ನ ಮಾಡ್ಕೊಳ್ಳೋದು, ಅನ್ನ ಬೇಳೆ ಬೇಯಿಸ್ಕೊಳ್ತಾರೆ, ತರಕಾರಿ ಬೇಯಿಸ್ಕೊಳ್ತಾರೆ, ಅದನ್ನು ಮಿಕ್ಸ್ ಮಾಡ್ತಾರೆ. ಅದು ಒಂಚೂರು ಚೆನ್ನಾಗಿರಲ್ಲ. ನಾವು ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಅಕ್ಕಿಗೆ ಬೇಳೆಗೆಲ್ಲ ಮಸಾಲೆ ಅಂಟ್ಕೊಂಡು ಮಸಾಲೆಯಲ್ಲಿ ಬೇಯುತ್ತಲ್ವ ಇದು, ನಾವು ಏನೇನು ಹಾಕಿರ್ತೀವಿ ಅದು ಮಸಾಲೆಯಲ್ಲಿ ಬೇಯುತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ರೀತಿಯಾದರೂ ಮಾಡ್ತಾಯಿರಿ. ಈ ರೀತಿ ನಾನು ಹೇಳ್ದಂಗೆ ಒಂದು ಸರಿ ಮಾಡಿ ನೋಡಿ, ನೀವೇ ಹೇಳ್ತೀರ, ಆಮೇಲೆ ಕಮೆಂಟಲ್ಲಿ ಹೇಳ್ತೀರ. ನೋಡಿ, ಈ ಟೊಮೊಟೊನು ಇದಕ್ಕೆ ಹಾಕ್ಕೊಳ್ತೀನಿ ನಾನು. ಏನಪ್ಪ ಎಲ್ಲ ಇದಕ್ಕೆ ಹಿಂಗೆ ಹಾಕ್ಕೊಂಡು ಹಿಂಗೆ ಮಾಡ್ತಿದ್ದಾಳೆ ಅಂತ ಅಂದ್ಕೊಬೇಡಿ, ಈಸಿಯಾಗಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹುಣ್ಸೆಹಣ್ಣು ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದರಲ್ಲಿ ತರಕಾರಿ, ಅಕ್ಕಿ, ಕೊಬ್ಬರಿ, ಖಾರ, ಉಪ್ಪು, ಸಿಹಿ ಎಲ್ಲ ಮಿಕ್ಸ್ ಆಗಿದೆ ಅಲ್ವಾ. ಇದನ್ನ ಹೀಗೆ ಬಿಟ್ಬಿಡೋಣ. ನಾನು ದಪ್ಪ ಮೆಣಸಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಅದಕ್ಕೆ ಕರಿಬೇವು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಇರೋರು ಹಾಕ್ಕೊಳ್ಳಿ, ಇಲ್ದಿದ್ರೆ ಪರವಾಗಿಲ್ಲ. ನೋಡಿ, ಬೇಳೆದು ಪ್ರೆಷರ್ ಹೋಗಿದೆ ನೋಡಿ. ಇಷ್ಟು ಬೇಳೆ ಬೆಂದರೆ ಸಾಕು, ಯಾಕಂದರೆ ತಿರ್ಗಾ ನಾವು ಅಕ್ಕಿಲೆಲ್ಲ ಬೇಯಿಸ್ತೀವಲ್ಲ, ಹಾಗಾಗಿ ಇಷ್ಟು ಬೇಳೆ ಬೆಂದರೆ ಸಾಕು. ಈಗ ನಾವು ಇದೆಲ್ಲ ಏನೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಂಬಿಡಿ. ನೋಡಿ, ಸ್ಟವ್ ಅಂಟಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾನು ಒಂದು ಲೋಟ ನೀರಿಟ್ಟಿದ್ದೆ ಎಕ್ಸ್ಟ್ರಾ ಅಂತ ಹೇಳಿದ್ನಲ್ಲ, ಇದಕ್ಕೆ ನೋಡಿ ಪಾತ್ರೆಲೆಲ್ಲ ಇರುತ್ತೆ. ಅದನ್ನು ಯಾಕಂದರೆ ನಾವು ಅಳತೆ ಪ್ರಕಾರ ಎಲ್ಲ ಹಾಕಿರ್ತೀವಿ ಅಂತ ಅಂದಮೇಲೆ ಉಪ್ಪು, ಖಾರ, ಹುಳಿ ಎಲ್ಲ ಇದರಲ್ಲೇ ಸ್ವಲ್ಪ ಸೇರ್ಕೊಂಬಿಟ್ಟಿರುತ್ತೆ ಪಾತ್ರೆಯಲ್ಲಿ. ಹಾಗಾಗಿ ಸ್ವಲ್ಪ ನೋಡಿ ಇದಕ್ಕೆ ಹಾಕ್ಕೊಂಡು ಪಾತ್ರೆ ನೀವು ಖಾಲಿ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನೀರು ನಾನು ಹಾಗಿಟ್ಟಿದ್ದು. ಇವಾಗ ಇದು ಒಂದು ವಿಷಲ್ ಬಂದರೆ ನಮಗೆ bisibelebath ರೆಡಿ ಅಲ್ವಾ? ಎಷ್ಟು ಫಟಾಫಟ್ ಅಂತ ಆಗೋಯ್ತು ನೋಡಿ, ನೀಟಾಗಿ ಬೆಂದಿರುತ್ತೆ. ಫುಲ್ ಆದಮೇಲೆ ತೋರಿಸ್ತೀನಿ ನಿಮಗೆ ನಾನು. ಇವಾಗ ಇದು ಸ್ವಲ್ಪ ಕುದಿ ಬರಲಿ, ಉಪ್ಪು ಖಾರ ಹೇಗಿದೆ ನೋಡಿಕೊಂಡು ನಾವು ಮುಚ್ಚಿಡೋಣ ಇದನ್ನು. ನಿಮ್ಗೆ ಅಕಸ್ಮಾತ್ ಏನೋ ಅರ್ಜೆಂಟ್ ಇತ್ತು ಅಂದರೆ ಬಿಸಿನೀರು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಮಾಡೋದು ಈ ರೀತಿ, ನಾನು ಮಾಡೋ ರೀತಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ ನೋಡಿ. ಉಪ್ಪು, ಹುಳಿ, ಖಾರ, ಸಿಹಿ. ಇದಕ್ಕೆ ಸಿಹಿ ಬೇಕೇ ಬೇಕು, ಸ್ವಲ್ಪ, ತುಂಬ ಅಲ್ಲ. ಬೇಕಾದವ್ರು ಹಾಕ್ಕೊಳ್ಳಿ, ಬೇಡದೇ ಇದ್ದವ್ರು ಸ್ಕಿಪ್ ಮಾಡಿ. ನೀವು ಬೆಲ್ಲ ಹಾಕಲ್ಲ ಅಂತಂದರೆ ದಯವಿಟ್ಟು ಒಂದ್ಸರಿ ಬೆಲ್ಲ ಹಾಕಿ ನೋಡಿ, ಆವಾಗ ನಿಮ್ಗೆ ಯಾವ ಥರ ಟೇಸ್ಟ್ ಅಂತ ಗೊತ್ತಾಗುತ್ತೆ. ನೋಡಿ, ಈ ಹಂತದಲ್ಲಿ ಮುಚ್ಚಿಟ್ಬಿಡಿ. ಒಂದು ವಿಷಲ್ ಬಂದರೆ ಸಾಕು, ಯಾಕಂದರೆ ಎಲ್ಲ ಬೆಂದಿದೆ ನಮಗೆ ಬೇಳೆ ಎಲ್ಲ, ತರಕಾರಿ ಎಲ್ಲ ಜಾಸ್ತಿ ಬೇಯಬಾರ್ದು. ಹಾಗಾಗಿ ಒಂದು ವಿಷಲ್ ಬಂದರೆ ಸಾಕು. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ. ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಂಡಿದ್ದೀನಿ ನೋಡಿ. ಇನ್ನೊಂದು ಚೂರು ಪ್ರೆಷರ್ ಹೋದರೆ ರೆಡಿ ಆಗುತ್ತೆ ನಮ್ಮದು bisibelebath. ಇವಾಗ ಇದು ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಮೇಲೆ ನಾವು ತುಪ್ಪ ಹಾಕ್ತೀವಿ. ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಯಾಕಂದರೆ ನಾನೊಂದು ಸ್ವಲ್ಪ ಎಣ್ಣೆ ಹಾಕಿರೋದಲ್ವ ಅದು. ನೋಡಿ, ನಾನು ಇಷ್ಟೇ ಎಣ್ಣೆ, ನಾನು ಜಾಸ್ತಿ ಎಣ್ಣೆ ಬಳಸಲ್ಲ. ಈಗ ಅದು ಸಾಸಿವೆ ಚಿಟಪಟ ಅನ್ನುವಾಗ ನಾವು ದಪ್ಪ ಮೆಣಸಿನ್ಕಾಯಿ ಏನು ಹೆಚ್ಚಿಟ್ಕೊಂಡಿದ್ವು ಅದು, ಆಮೇಲೆ ಗೋಡಂಬಿ. ನೀವು ಈ ಹಂತದಲ್ಲಿ ಬೇಕಾದ್ರೆ ನೀವು ಸಾಂಬಾರು ಈರುಳ್ಳಿ, ಮಾಮೂಲಿ ಈರುಳ್ಳಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಚಿಟಪಟ ಅನ್ನುವಾಗ ಗೋಡಂಬಿ ಹಾಕ್ಕೊಂಬಿಡಿ. ಗೋಡಂಬಿ ಸ್ವಲ್ಪ ಫ್ರೈ ಆಗಲಿ. ನೀವು ಇದಕ್ಕೂ ತುಪ್ಪ ಹಾಕ್ಕೊಳ್ಬೋದು, ನಾನು ಮೇಲೆ ತುಪ್ಪ ಹಾಕ್ತೀನಿ. ಹಾಗಾಗಿ ಏನಾಗುತ್ತೆ, ಅದು ಚೆನ್ನಾಗಿರುತ್ತೆ ಗಮ್ ಅಂತ. ಈಗ ನೋಡಿ, ಇದು ಹಾಕ್ಕೊಂಬಿಡೋಣ ದಪ್ಪ ಮೆಣಸಿನ್ಕಾಯಿ. ಇವಾಗ ನೀವು ಈರುಳ್ಳಿ ಹಾಕ್ಕೊಳ್ಬೇಕಾಗತ್ತೆ, ಈರುಳ್ಳಿ ಬಳಸಂಗಿದ್ರೆ. ಈ ಹಂತದಲ್ಲಿ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಯಾಕೆ ಅಂದರೆ ಇದು ಬೇಳೆ ಗ್ಯಾಸ್ಟ್ರಿಕ್ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಫ್ರೈ ಆಗೋದು ಬೇಡ, ಕರಕರ ಅನ್ಬೇಕು. ಇಷ್ಟಾದರೆ ಸಾಕು. ನಾನಿವಾಗ ಆಫ್ ಮಾಡ್ತೀನಿ. ಇದು ನೋಡಿ, ಈ ಥರ ಆಗಿರುತ್ತೆ. ನಿಧಾನವಾಗಿ ಪ್ರೆಷರ್ ತೆಗೀರಿ. ನೋಡಿ ಎಷ್ಟು ಹದವಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ.
ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತಲ್ವ. ಈಗ ಇದಕ್ಕೆ ನಾವು ಏನು ಒಗ್ಗರಣೆ ಮಾಡಿಟ್ಕೊಂಡಿದ್ವೋ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಿಸಿಲೇ ಸ್ವಲ್ಪ ಬೇಯುತ್ತೆ. ತುಂಬ ತರಕಾರಿ ನಾನು ಹೇಳಿದ್ನಲ್ಲ, ತರಕಾರಿ ಅದೆಲ್ಲ ತುಂಬ ಬೇಯಿಸಬಾರ್ದು. ನೋಡಿ, ಈಗ ಒಂದು ಸರಿ ಎಲ್ಲ ಮೇಲೆ ಕೆಳಗೆ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿ ರೆಡಿ ಆಯಿತು. ನೋಡಿ, ಈ ಥರ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಮೇಲೆ ಈ ಥರ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಜೊತೇಲಿ ಖಾರ ಬೂಂದಿ ಚಿಪ್ಸು ಏನು ಸೂಪರಾಗಿರುತ್ತೆ ಗೊತ್ತಾ. ಒಂದು ಸರಿ ನಾನು ಹೇಳಿದ ರೀತಿಲಿ ಮಾಡಿ, ನೀವೇ ಅಂತೀರ ಇಷ್ಟು ಬೇಗ bisibelebath ಆಗೋಗುತ್ತಾ ಅಂತ ಕೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಇದು ಹೇಳಿದ್ನಲ್ಲ, ಇದು ಈ ಥರ ಇರಬೇಕು, ಹೀಗೆ ಬೆಂದು ಇರಬೇಕು, ಹಸಿನೂ ಇರಬೇಕು. ಈ ಥರ ಇತ್ತು ಅಂದರೆ ನಿಮಗೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹದವಾಗಿ ಬೆಂದಿರುತ್ತೆ ನೋಡಿ, ಎಲ್ಲ ಬೆಂದಿದೆ ನೋಡಿ, ನಿಮಗೇನೂ ಕಾಣಿಸಲ್ಲ, ಬೇಳೆನೂ ಬೆಂದಿದೆ, ಎಲ್ಲ ಹದವಾಗಿ ಬೆಂದಿದೆ. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.